ಓಕೆ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ನಿತೀಶ್ ಗೌಡ, ಶ್ರೀ ಮಂದಾರತಿ ಉಡುಪಿ ಉಪಚಾರ ವೆಜ್ ಹೋಟೆಲ್ನ ಸೂಪರ್ವೈಸರ್ ಮಾತಾಡ್ತಾ ಇರೋದು. ಇವತ್ತು ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಬಿ ಬನ್ನಿಕುಪ್ಪೆ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತಹ ಮಲ್ಲತನಹಳ್ಳಿ ಗ್ರಾಮದಲ್ಲಿ ಒಂದು ಬರ್ತಡೇ ಪಾರ್ಟಿ ಇತ್ತು. ಸೊ ಆ ಬರ್ತಡೇ ಪಾರ್ಟಿಗೆ ಶ್ರೀ ಮಂದಾರತಿ ಉಡುಪಿ ಉಪಚಾರ ವೆಜ್ ಹೋಟೆಲ್ನ ಕ್ಯಾಂಟರಿಂಗ್ ವ್ಯವಸ್ಥೆ ಬಂದಿದೆ. ಇದರ ಬಗ್ಗೆ ಆ ಬರ್ತಡೇ ಪಾರ್ಟಿಯ ಮನೆಯವರು, ಊರಿನ ಗ್ರಾಮಸ್ಥರು, ಸ್ಥಳೀಯರು, ಸೊ ಇದರ ಬಗ್ಗೆ ಏನು ಹೇಳ್ತಾರೆ, ಒಂದು ಸಂಪೂರ್ಣ ವಿಡಿಯೋ ಇಲ್ಲಿದೆ ನೋಡಿ.
ಮೇನ್ ಏನಂತಂದ್ರೆ ಮನುಷ್ಯನ್ಗೆ ತೃಪ್ತಿ ಪಡಿಸ್ತಕ್ಕಂಥ ಏಕೈಕ ಮಾರ್ಗ ಅಂತಂದ್ರೆ ಅದು ಅನ್ನ ಒಂದೇನೆ, ಕರೆಕ್ಟಾ?
ಖಂಡಿತ.
ಅದು ಒಂದ್ರಿಂದನೇ ತೃಪ್ತಿ ಪಡ್ಸಕ್ಕಾಗೋದು. ಯಾಕಂದ್ರೆ ದುಡ್ಡು ಕೊಟ್ರೇನೋ ಬೇಕು ಅಂತಾರೆ, ಏನೇ ಕೊಡ್ರಿ ಬೇಕು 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 ಅಂತಾರೆ. ಸಾಕು ಅನ್ನೋದು ತಟ್ಟೆಗೆ ಹಾಕಿರೋ ಅನ್ನ ಒಂದೇನೆ. ಆ ಕಾರಣಕ್ಕೆ ಅನ್ನ ಹಾಕಿದ ಮನೆ ಕೆಡಲ್ಲ, ಗೊಬ್ಬರ ಚೆಲ್ಲಿದ ಹೊಲ ಕೆಡಲ್ಲ.
ಇವತ್ತು ಏನ್ ವಿಶೇಷ ಅಂದ್ರೆ, ನಮ್ಮ ಅಕ್ಕನ ಮಗ ಕುಮಾರ್ ಬಾಬು ಬರ್ತಡೇ ಇತ್ತು. ಊಟಕ್ಕೆ ಉಡುಪಿ ಉಪಚಾರದಿಂದ ಊಟ ಬುಕ್ ಮಾಡಿದ್ರು. ಊಟ ತುಂಬಾ ಚೆನ್ನಾಗಿತ್ತು. ಊಟ ಮಾಡಿದವರೆಲ್ಲ ತುಂಬಾ ಚೆನ್ನಾಗಿದೆ, ಎಲ್ಲಿ ಮಾಡ್ಸಿದ್ರು ಅಂತ ಕೇಳಿದ್ರು. ನಾವೆಲ್ಲ ಅಲ್ಲಿ ಲೋಗೋ ಇದೆಯಲ್ಲ, ಅವ್ರ ಲೋಗೋ ತೋರಿಸಿದ್ರು, ಉಡುಪಿ ಉಪಚಾರ ಅಂತ. ಊಟದ ಬಗ್ಗೆ ಏನು ಕಮೆಂಟ್ಸ್ ಅಂದ್ರೆ, ಇದು ಚೆನ್ನಾಗಿ, ತುಂಬಾ ಚೆನ್ನಾಗಿತ್ತು ಊಟ.